ಮಾಗಡಿ ವಿಧಾನಸಭಾ ಕ್ಷೇತ್ರ ಎಚ್ಸಿ ಬಾಲಕೃಷ್ಣ ಅಧ್ಯಕ್ಷತೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ 14 ಜನ ಚುನಾಯಿತ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯನಿರ್ವಾಹಕರ ಹಾದಿಯಾಗಿ ದಿನಾಂಕ 13ನೇ ತಾರೀಕು ಅಂದರೆ ಭಾನುವಾರ ಮಾಗಡಿ ಪಟ್ಟಣಕ್ಕೆ ಬರಮಾಡಿಕೊಂಡು ಬಾಲಾಜಿ ಆಡಿಟೋರಿಯಂನಲ್ಲಿ ಸ್ವಾಗತ ಅಭಿನಂದನೆ ಕಾರ್ಯಕ್ರಮ ನಡೆಯಲಿದೆ ಎಂದು ಪೂಜಾರಿ ಪಾಳ್ಯ ಕೃಷ್ಣಮೂರ್ತಿ ತಿಳಿಸಿದರು. ಪೂಜಾರಿ ಪಾಳ್ಯ ಕೃಷ್ಣಮೂರ್ತಿ ಮಾತನಾಡಿ, ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹೈನುಗಾರಿಕೆಗೆ ಪ್ರಥಮ ಬಾರಿಗೆ ಪಾದಾರ್ಪಣೆ ಮಾಡಿರುವ ನಿಕಟಪೂರ್ವ ಸಂಸದರು ಸುರೇಶ್ ರೈತರ ಮಾರ್ಗದರ್ಶಿಗಳಾಗಿ ಕಾರ್ಯನಿರ್ವಹಿಸುತ್ತಾರೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಅಭಿವೃದ್ಧಿಯ ಹರಿಕಾರ ಎಂದೇ ಖ್ಯಾತಿ ಪಡೆದಿರುವ DK ಸುರೇಶ್ ರೈತರಿಗೆ ಸಿಗಬೇಕಾಗಿರುವ ಹಸುಗಳ mat chaff cutter, milking machine, KMF feed, ಹಸು ಗರ್ಭಧಾರಣೆ ಪರೀಕ್ಷೆ, ಡಿಜಿಟಲ್ ಬಮೂಲ್ ಒಕ್ಕೂಟದಿಂದ ಶೀಘ್ರವಾಗಿ ಕಾಲ್ ಸೆಂಟರ್ಗಳನ್ನು ತೆರೆಯುವ ಉದ್ದೇಶ ಅವರಾಗಿದೆ. ರಾಜ್ಯದಲ್ಲಿ ಅಧ್ಯಕ್ಷರಾದರೆ ಎಲ್ಲೋ ಒಂದು ದೊಡ್ಡ ಮಟ್ಟದಲ್ಲಿ ಕೆಎಂಎಫ್ ಅಭಿವೃದ್ಧಿಯಾಗುತ್ತದೆ, ಹೈನುಗಾರಿಕೆ ಅವರ ಕಂಟ್ರೋಲ್ ಸಿಗುತ್ತೆ, ರೈತಾಪಿ ಜನಗಳಿಗೆ ಸಿಗಬೇಕಾದ ಉತ್ಪಾದಕರ ಬದುಕಿನಲ್ಲಿ ಬದಲಾವಣೆ ಕಾಣಬಹುದು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಕಾಂಗ್ರೆಸ್ ಪಕ್ಷದವ್ರನ್ನೇ ಕರ್ಕೊಂಡು ಮಾಡ್ತಾ ಇಲ್ಲ. ಎಲ್ಲ ಆಯ್ಕೆಯಾಗಿರುವಂಥ ಎಲ್ಲ ನಿರ್ದೇಶಕರುಗಳನ್ನು ಮತ್ತೆ ಮಾಗಡಿ ತಾಲೂಕಿನ ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ, ಅಂದ್ರೆ ಮಾಗಡಿ ತಾಲೂಕು ಅಂತ ಹೇಳಿದ್ರೆ ಸೋಲೂರು ಆದಿಯಾಗಿ ಕೂಟಗಲ್ಲು ಮತ್ತೆ ಬಿಡದಿ ನಮ್ಮ ಮಾಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ಏನು ಸೇರುತ್ತೆ ಸೋಲೂರು ಒಳಪಡಿಸ್ಕೊಂಡು ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದಿಯಾಗಿ, ಕಾರ್ಯದರ್ಶಿಗಳಾದಿಯಾಗಿ ಅಲ್ಲಿ ಇರುವಂಥ ಎಲ್ಲ ನೌಕರರ ವರ್ಗದವ್ರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಸಹ ಸಹಕಾರಿಗಳು, ಪಕ್ಷಾತೀತವಾಗಿ ಎಲ್ಲ ಮುಖಂಡರುಗಳು, ನಮ್ಮ ಮುಖಂಡರುಗಳು ಏನಿದ್ದಾರೆ, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾಗ್ಬೋದು, ಹಲವಾರು ಜನ ಮುಖಂಡರುಗಳು ಏನು ಸಹಕಾರಿಗಳಿದ್ದಾರೆ, ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ಅವರು ಮನವಿ ಮಾಡಲಿಕ್ಕೋಸ್ಕರ ಇವತ್ತು ಬಾಲಣ್ಣವರ ಮಾರ್ಗದರ್ಶನದಲ್ಲಿ ಇವತ್ತು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅವರೊಂದು ಮುಂಚಿತವಾಗಿ ಎಲ್ಲರಿಗೂ ಆಗಲಿ, ನಾವು ವಾಟ್ಸಾಪಲ್ಲಿ ಹೇಳುವಂಥದ್ದು ಅಧಿಕಾರಿ ವರ್ಗದವ್ರ ಕಡೆಯಿಂದ ಹೇಳಿಸಿದ್ದು ಇದ್ದೇ ಇರುತ್ತೆ. ಅದು ನಿಮ್ಮ ಮಾಧ್ಯಮ ಮುಖೇನ ಎಲ್ಲ ಒಂದ್ ಕಡೆ ವಿಷಯ ಮುಟ್ಟಿಸಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಮಟ್ಟಕ್ಕೆ ಅದಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು ಮಾಡ್ತಾ ಇದ್ದಾರೆ. ಬಾಲಣ್ಣವರು ಆ ಒಂದು ಹಿತದೃಷ್ಟಿಯನ್ನೇ ಇಟ್ಕೊಂಡೇ ಮಾಗಡಿ ತಾಲೂಕಿಗೆ ಏನಾದ್ರು ಒಂದು ಆಗಬೇಕು ಅನ್ನೋ ಹಿತದೃಷ್ಟಿಯಿಂದನೇ ಎಲ್ಲ ಸರ್ವಸದ ನಿರ್ದೇಶಕರುಗಳನ್ನ ಕರೆದು, ಯಾಕಂದ್ರೆ ಮಾಗಡಿಲಿ ಏನಿಲ್ಲ, ಅತಿ ಹೆಚ್ಚಿನ ಹಾಲು ಉತ್ಪಾದಕರು ಇದ್ದಾರೆ, ಇಲ್ಲಿ ಹಾಲು ಉತ್ಪಾದನೆ ಆಗ್ತಾ ಇದೆ. ಹಾಗಾಗಿ ನಮ್ಮ ಇಬ್ಬರು ನಿರ್ದೇಶಕರುಗಳಿದ್ದಾರೆ, ನಮ್ಮಲ್ಲಿ ಆಯ್ಕೆ ಆದಂಥವ್ರು ಇದ್ದಾರೆ. ಅದೇನು ನಮ್ಮ ಕ್ಷೇತ್ರಕ್ಕೆ ಹೇಗೆ ಯಾವ ಥರ ಅಂತ ಹೇಳಿದ್ರೆ ನಮ್ಮ ಇದಕ್ಕೆ ರಾಮನಗರನೂ ಬರುತ್ತೆ, ಬೆಂಗಳೂರು ಸೌತು ಬರುತ್ತೆ, ಮಾಗಡಿ ಎರಡು ನಾಲ್ಕು ಜನ ಡೈರೆಕ್ಟರ್ ಬಂದಿರೋಂಥ ಒಂದು ನಮ್ಮ ಚಿನ್ನ KMF ಒಂದು ಬದಲಾವಣೆ ಆಗುತ್ತೆ ಅನ್ನೋದು ನಮ್ಮ.
ಕೃಷ್ಣಮೂರ್ತಿ DK ಸುರೇಶ್ ಅವರ ಹೆಸರು KMF ಅಧ್ಯಕ್ಷ ಸ್ಥಾನಕ್ಕೆ ಪ್ರಬಲವಾಗಿ ಕೇಳ್ಬರ್ತಾ ಇದೆ. ಈಗ ನಿಮ್ಮ ಪ್ರತಿಕ್ರಿಯೆ ಏನು?
ಸರ್, ಈಗ ನಮಗೂ ಅದೇ ಆಸೆ, ರಾಜ್ಯ ಮಟ್ಟಕ್ಕೆ ಅವರು ವಿಸ್ತಾರ ಮಾಡಬೇಕು, ಅವರ ಅಭಿವೃದ್ಧಿಯ ಅಧಿಕಾರ ಅಂತ ಏನಿದೆ ರಾಜ್ಯ ಮಟ್ಟಕ್ಕೆ ವಿಸ್ತಾರ ಆಗಬೇಕು ಅವರ ಅಧಿಕಾರ ಅನ್ನೋದು ನಮಗೂ ಆಸೆ ಇದೆ. ಅಲ್ಲ, ಹೈಕಮಾಂಡ್ ತೀರ್ಮಾನ, ಇನ್ನು ಕೆಲವೇ ದಿನಗಳಲ್ಲಿ ಅದು ತೀರ್ಮಾನ ಆಗುತ್ತೆ. ಇನ್ನು ಟೈಮ್ ಇದೆ, ಇನ್ನೊಂದು 4-5 ತಿಂಗಳು ಟೈಮ್ ಇದೆ, ತದನಂತರ ಅದು ತೀರ್ಮಾನ ಆಗುತ್ತೆ. ನಮಗೂ ಆಸೆ ಇದೆ, ವೈಯಕ್ತಿಕವಾಗೂ ಆಸೆ ಇದೆ. ಎಲ್ಲ ಜನಾಂಗದ ನಮ್ಮ ಎಲ್ಲ ಮುಖಂಡರುಗಳು ಸುರೇಶ್ ಅಣ್ಣ ಒಂದು ಕ್ಷೇತ್ರಕ್ಕೆ ಹೋದರೆ ಎಲ್ಲೋ ಒಂದು ಕಡೆ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗುತ್ತೆ KMF ಅನ್ನೋ ಮಟ್ಟಕ್ಕೆ. ಇದು ಈಗ ನಾವು ನೋಡ್ತಾ ಇದ್ದೀರ ನೀವು, ಗೆದ್ದ ತಕ್ಷಣ ಎಲ್ಲ ಮೆಟ್ರೋ ಸ್ಟೇಷನ್ಗಳಲ್ಲೂ ಸಹ ಎಲ್ಲ ನಮ್ಮ ನಂದಿನಿ ಅಲ್ಲ, ನಮ್ಮ ನಂದಿನಿ ಬೂತ್ಗಳನ್ನ ಓಪನ್ ಮಾಡಬೇಕು ಅಂತೇಳಿ ಅಲ್ಲೇ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ದಿನನಿತ್ಯ ಅಲ್ಲೇ ಅವರು ಕೆಲಸ ಕಾರ್ಯಗಳನ್ನ ಒಕ್ಕೂಟದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಏನು ಅಭಿವೃದ್ಧಿ ಆಗಬೇಕು ಏನು ಅಂತೇಳಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಅವರು ಸರಿಸಾಟಿ
KMF ಅಧ್ಯಕ್ಷರಾದ್ರೆ ಏನು ಬದಲಾವಣೆ ತರುವಂಥ ನಿರೀಕ್ಷೆ ಐತೆ, ಏನು ಸಾಧ್ಯತೆ ಐತೆ?
ಸರ್, ಅವರು KMF ಅಧ್ಯಕ್ಷರಾದರೆ ಎಲ್ಲ ಹೈನುಗಾರಿಕೆ ಎಲ್ಲ ಕಂಟ್ರೋಲ್ ಅವ್ರಿಗೆ ಸಿಗುತ್ತೆ. ರೈತಾಪಿ ಜನಗಳಿಗೆ ಏನು ಬೇಕಾದ್ರೆ ಇವತ್ತೇನು ಫೀಡ್ಸ್ನ ಸಮಸ್ಯೆ ಇದೆ, ರೇಟ್ಗಳು ಹೆಚ್ಚಾಗ್ತಾ ಇದೆ, ಅದಾಗ್ಬೋದು, ಹಾಲಿನ ದರ ಆಗ್ಬೋದು, ಅದೆಲ್ಲ ಏನಾದ್ರು ರೈತಾಪಿ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿದ್ರೆ ಅದೇ ಮುಖ್ಯ. ಯಾಕೆಂದರೆ KMF ಇಂದಲೇ ಮಾಡಬೇಕು, ರಾಜ್ಯಕ್ಕೆ ಮಾಡಬೇಕು ಅಂತ ಹೇಳಿದ್ರೆ. ಈ ಒಕ್ಕೂಟದಲ್ಲಿ ಏನೇನೋ ಮಾಡಿದ್ರೆ ನಮ್ಮ ಜಿಲ್ಲೆಗಳಿಗೆ ಮಾತ್ರ ಸೀಮಿತ ಆಗುತ್ತೆ. ಒಕ್ಕೂಟದ KMF ಅಧ್ಯಕ್ಷರಾದರೆ ರಾಜ್ಯಕ್ಕೆ ಸೀಮಿತ ಆಗುತ್ತೆ. ರಾಜ್ಯದಲ್ಲೇ ಒತ್ತಡ ತಂದು ಹಾಲಿನ ರೇಟ್ ಹೆಚ್ಚಿಗೆ ಮಾಡೋದಿರ್ಬೋದು, ಮತ್ತು ಏನು ಹಸುಗಳಿಗೆ ಹಾಕುವಂಥ ಫೀಡ್ಗಳು ರೇಟ್ ಜಾಸ್ತಿ ಆಗ್ತದೆ ಅದನ್ನು ಕಮ್ಮಿ ಮಾಡೋದಾಗ್ಬೋದು. ಹಲವಾರು ಉತ್ಪನ್ನಗಳಿಂದ KMF ಇಂದ ಹಲವಾರು ಉತ್ಪನ್ನಗಳು ಉತ್ಪಾದನೆ ಮಾಡ್ಬೋದು. ಅವೆಲ್ಲನೂ ಇನ್ನೂ ಹೊಸ ಹೊಸದಾಗಿ ಯಾವ್ದಾದ್ರು ಉತ್ಪನ್ನಗಳನ್ನ ಮಾಡಿ ಬರೋವಂಥ ಹಾಲನ್ನು ಇವತ್ತೇನು ನಾವು ಬೇರೆ ರಾಜ್ಯಕ್ಕಾಗಲಿ ಎಲ್ಲ ಅಲ್ಲಿ ಕಳಿಸೋದು ಬದಲು ನಮ್ಮ ರಾಜ್ಯದಲ್ಲೇ ಉಳಿಸ್ಕೊಂಡು ಅದೆಲ್ಲ ಹಾಲಿಂದ ಉತ್ಪಾದನೆ.
ಅಂದರೆ 15 ದಿವಸದ ಹಾಲು, ಒಂದು ತಿಂಗಳಲ್ಲಿ 15 ದಿವಸ ಹಾಲು ದನಗಳಿಗೆ ಒಂದೊಂದು 5 ದಿವಸ ಖರ್ಚು ಬರ್ತದೆ. ಮಕ್ಕಳು ಮರಿ ಓದಲಿಕ್ಕೆ, ಬದುಕಲಿಕ್ಕೆ, ಜೀವನ ಮಾಡ್ಕೊಳ್ಳಿಕ್ಕೆ, ಕೆಲವು ಬಡ್ಡಿ ಭಾಷೆಗೆ ಸಂಘ ಸಂಸ್ಥೆಗಳಲ್ಲಿ ತಗೊಂಡಿರ್ತಾರೆ. ಒಟ್ಟಾರೆ ರೈತರ ಬದುಕನ್ನು ಹಸನಾಗಿ ಮಾಡಬೇಕಾದ್ರೆ ಈಗ ಏನು ಲಾಭ ಬರ್ತದಲ್ಲ, ಅದನ್ನ ಹೆಚ್ಚಿನದಾಗಿ ರೈತರಿಗೆ ಕೊಟ್ಟರೆ ಭಾಳಷ್ಟು ಒಳ್ಳೆಯದು. ಕಡಿಮೆ ರೇಟು, ನಾವು ಪಂಜಾಬು, ತಮಿಳ್ನಾಡು ಎಲ್ಲ ಹೋಲಿಕೆ ಮಾಡ್ಕೊಂಡು 1 ಲೀಟ್ರ್ ಹಾಲಿಗೆ 65 ರೂಪಾಯಿ, 70 ರೂಪಾಯಿ ಕೆಲವು ಕಡೆ ಇದೆ. ಆದರೆ ಇಲ್ಲಿ ಕರ್ನಾಟಕದಲ್ಲಿ ಕಡಿಮೆ ರೇಟ್ ಇರೋದ್ರಿಂದ ರೈತರಿಗೆ ನಷ್ಟ ಉಂಟಾಗಿದೆ. ಯಾಕೆ ಒಂದು ಹಿಂಡಿ ಬೂಸ ಕೊಂಡ್ಕೋಬೇಕಾದ್ರೆ 1 ಕೆಜಿಗೆ ಬೆಲೆ ಜಾಸ್ತಿ ಆಗಿರೋದ್ರಿಂದ, ಹಾಲು ಉತ್ಪಾದನೆಯಲ್ಲಿ ಬೆಲೆ ಕಡಿಮೆ ಆಗಿದ್ದಾಗ ಅದು ಸಮದೂಗಿಸೋಕ್ಕಾಗಲ್ಲ. ನಮ್ಮ ಸರ್ಕಾರ, ಮಾನ್ಯ ಘನತಾವ್ಯಕ್ತ ಸರ್ಕಾರದ ಮುಖ್ಯಮಂತ್ರಿಗಳು DCM ಅವರು, ನಮ್ಮ ಹೆಚ್ಚಿನದಾಗಿ ನಮ್ಮ DK ಸುರೇಶಣ್ಣವರು ರೈತರಿಗೆ ಹೆಚ್ಚಿನ ಲಾಭ ಕೊಟ್ಟರೆ ಅವರು ಕೂಡ ಬದುಕನ್ನು ಹಸನಾಗ್ತಕ್ಕಂಥದ್ದು ನಾವೆಲ್ಲರೂ ಯೋಚನೆ ಮಾಡಬೇಕಾದ್ರೆ, ಪತ್ರಿಕೆ ನಾನು ಪಾಲನೆ ಮಾಡಿದ್ರೆ ಏನಪ್ಪ ಅಂತಂದರೆ, ಹೆಚ್ಚಿನ ವಿಶೇಷವಾಗಿ ರೈತರಿಗೆ ಲಾಭ ಸಿಕ್ಕಿದಾಗ ಈ ದೇಶದ ರೈತರು ಬೆನ್ನೆಲುಬು ಅಂತೀವಿ, ಅವ್ರು ಒಳ್ಳೇದಾಗಲಿ. ಸುರೇಶಣ್ಣವರು ಬರೋದ್ರಿಂದ ನಾವು ವಿಶೇಷವಾಗಿ ಸನ್ಮಾನ ಮಾಡಬೇಕು ಅವ್ರಿಗೆ. ಯಾಕೆಂತಂದರೆ ತಡವಾಯಿತು ಅನ್ಸ ಕಾಣ್ತದೆ. ಬಾಲಣ್ಣವ್ರು ಹೇಳ್ದೆ ನಾವು ಬೇಗ ಅವ್ರಿಗೆ ಒಂದು ರಾಜಣ್ಣವ್ರಿಗೆ, ನಮ್ಮ ಅಶೋಕಣ್ಣವ್ರಿಗೆ, ಆ ನಿಕಟಪೂರ್ವ ಅಧ್ಯಕ್ಷರಿಗೆ ಒಂದು ಸನ್ಮಾನ ಇಟ್ಕೋಬೇಕಾಯ್ತು, ಆಯಿತು ಮಾಡೋಣ ಅಂತ ಹೇಳಿದರು. ನಮ್ಮ ಇವತ್ತು ಎಲ್ಲರೂ ಕೂಡ ನಾವೆಲ್ಲ ಸೇರಿದ್ದೀವಿ ಒಟ್ಟಾಗಿ ಇವತ್ತು ಬಾಲಣ್ಣವರ ಮಾರ್ಗದರ್ಶನದಲ್ಲಿ, ಅಧ್ಯಕ್ಷತೆಯಲ್ಲಿ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇದೆ. ನಾವು ಅವ್ರಿಗೆ ಸನ್ಮಾನ ಮಾಡೋದ್ರಿಂದ ಜೊತೆಗೆ ಒಂದು ಗೌರವ ಸಮರ್ಪಣೆ ಮಾಡ್ತಕ್ಕಂಥದ್ದು ಭಾಳ ದೊಡ್ಡ ವಿಶೇಷ. ಆ ಕಾರಣಕ್ಕೆ ತಾವು ವಿಚಾರವನ್ನು ಪ್ರಚಾರ ಮಾಡಿ ನಮಗೆ ಒಂದು ಸಹಕರಿಸಬೇಕು ಅಂತ ನಿಮ್ಮಲ್ಲಿ ನಾನು ಪ್ರಾರ್ಥಿಸ್ತೀನಿ.
ಒಂದೇನೋ ಸಂಬಂಧಪಟ್ಟಂಥ ಉದ್ಯಮಗಳು ಪ್ರಾರಂಭ ಆಗಿದೆ. ನಮ್ಮ ಮಾಗಡಿ ತಾಲೂಕಲ್ಲೂ ಒಂದು ಉದ್ಯಮ ಆಗಲಿ ನಮ್ಮ ನಿಟ್ಟಿನಲ್ಲಿ ಎಲ್ಲರನ್ನೂ ಗೌರವಯುತವಾಗಿ ಒಂದು ಸನ್ಮಾನ ಮಾಡಿ ಕರೆದಿ, ಯಾಕಂದರೆ ಮಾಗಡಿನಲ್ಲೂ ಇವತ್ತು ಅತಿ ಹೆಚ್ಚಿನ ಹಾಲು ಶೇಖರಣೆ ಆಗ್ತಾಯಿದೆ, ಉತ್ಪಾದಕರು ಹಾಲು ಶೇಖರಣೆ ಆಗ್ತಾಯಿದೆ. ಇವತ್ತು ಉತ್ಪಾದಕರು, ಹಾಲು ಉತ್ಪಾದಕರು ಬಹಳ ಜನ ಇದ್ದಾರೆ ಈಗ. ಹಂಗಾಗಿ ಅವ್ರಿಗೆಲ್ಲ ಒಂದು ಸಿಗಬೇಕಲ್ಲ, ನ್ಯಾಯಯುತವಾಗಿ ಒಂದು ಸಿಗಬೇಕಲ್ಲ. ಹಾಗಾಗಿ ಗೆದ್ದಿದ್ದಾರೆ, ಹೊಸದಾಗಿ ಗೆದ್ದಿದ್ದಾರೆ, ಅವರೆಲ್ಲರನ್ನೂ ಕರೀತಾ ಇದ್ದೀವಿ. ಎಲ್ಲ ನಿರ್ದೇಶಕರು ಬಾಲಣ್ಣವರೇ ಖುದ್ದಾಗಿ ಆಹ್ವಾನ ಮಾಡಿದ್ದಾರೆ, ಅವರೆಲ್ಲರೂ ಬರ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಸಹ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ.
ಬೇರೆ ಯಾರ್ಯಾರು ಬರ್ತಾ ಇದ್ದಾರೆ?
ನಮಗೆ ಖುಷಿ, ನಿಕಟಪೂರ್ವ ಸಂಸದರು ನಮ್ಮ ಅಧ್ಯಕ್ಷರಾಗಿದ್ದಾರೆ, ಹೈನುಗಾರಿಕೆಗೆ ಪ್ರಥಮವಾಗಿ ಪಾದಾರ್ಪಣೆ ಮಾಡಿದರೆ, ಹೆಜ್ಜೆ ಇಕ್ಕಿದ್ದಾರೆ ಅಂತ ಹೇಳಿದ್ರೆ ನಮಗೆಲ್ಲ ಒಂದು ಕಡೆ ಒಂಥರ ಖುಷಿ.
ಹೆಜ್ಜೆ.
ಖುಷಿ ಅಂದರೆ ಅಯ್ಯಪ್ಪ ಎಲ್ಲಿದ್ರೂ ಕೆಲಸ ಮಾಡೋವಂಥ, ಮುಂಚೂಣಿಯಲ್ಲಿ ನಿಂತ್ಕೊಂಡು ಕೆಲಸ ಮಾಡೋವಂಥ ಒಬ್ಬ ಅಭಿವೃದ್ಧಿ ಅಧಿಕಾರ. ಹಾಗಾಗಿ ಇವತ್ತು ಹೈನುಗಾರಿಕೆ ಕಾಲಿಟ್ಟದ್ರಿಂದ ಎಲ್ಲ ಒಂದು ಕಡೆ ನಮ್ಮ ತಾಲೂಕಿನ ಹೈನುಗಾರಿಕೆ, ತಾಲೂಕಲ್ಲ ಒಕ್ಕೂಟದಲ್ಲೇ ಹೈನುಗಾರಿಕೆಗೆ ಎಲ್ಲ ಒಂದು ಕಡೆ ಉತ್ತೇಜನ ಸಿಗುತ್ತೆ. ರೈತಾಪಿ ಜನಗಳೆಲ್ಲ ಒಂದು ಕಡೆ ಅವ್ರಿಗೆಲ್ಲ ಒಂದು ಮಾರ್ಗದರ್ಶನ ಸಿಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅವ್ರು ಗೆದ್ದಿರೋದು ನಮಗೊಂಥರ ಖುಷಿ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತೊಂದು ಅಭಿನಂದನಾ ಸಮಾರಂಭವನ್ನು.
ಯಾರು ಪ್ರಮುಖವಾಗಿ ಯಾರು ಬರ್ತಾಯಿದ್ದಾರೆ?
ಕಾರ್ಯಕ್ರಮ ಎಲ್ಲಿ ಸರ್?
ಪ್ರಮುಖವಾಗಿ ಯಾರ್ಯಾರು ಬರ್ತಾಯಿದ್ದಾರೆ?
ಸೊ ಪ್ರಮುಖವಾಗಿ ಯಾರೂ ಇಲ್ಲ, ಬಾಲಣ್ಣವರ ಅಧ್ಯಕ್ಷತೆ, ಬಾಲಣ್ಣವರು ಇರ್ತಾರೆ, ಎಲ್ಲ ನಿರ್ದೇಶಕರುಗಳು ಬರ್ತಾರೆ, ಸುರೇಶ್ ಅಣ್ಣವರು ಬರ್ತಾರೆ, ಎಲ್ಲರೂ ಬರ್ತಾರೆ.
ಹಾಂ.
ಕಾರ್ಯಕ್ರಮ ಎಲ್ಲಿ ಸರ್?
14 ಜನ ಏನೋ ಆಯ್ಕೆ ಆಗಿದ್ದಾರೆ ಬಾಲಾಜಿ ಆಡಿಟೋರಿಯಮಲ್ಲಿ.
ಬಾಲಾಜಿ ಬಾಲಾಜಿ ಆಡಿಟೋರಿಯಂ.
ಇವತ್ತೇನು 14 ಜನ ಆಯ್ಕೆ, ಬಾಸು ಅಧ್ಯಕ್ಷ ಬನ್ನಿ, 14 ಜನ ಇವತ್ತು ನಮ್ಮ ಹಾಲು ಒಕ್ಕೂಟಕ್ಕೆ ಈ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ, ಅಧ್ಯಕ್ಷರು ಉಪಾಧ್ಯಕ್ಷರಾದಿಯಾಗಿ. ಒಬ್ಬರು ಪದನಿಮಿತ್ತ ನಾಮನಿರ್ದೇಶನ ಸದಸ್ಯರು ಸಹ ಇದ್ದಾರೆ, ಅವ್ರನ್ನೂ ಸಹ ಇನ್ವೈಟ್ ಮಾಡಿದ್ದೀವಿ. ಎಲ್ಲರೂ ಸೇರಿ ಎಲ್ಲರೂ ಒಕ್ಕೂಟದ ಎಲ್ಲ ಸದಸ್ಯರುಗಳಿಗೂ ಒಂದು ಸನ್ಮಾನ ಕಾರ್ಯಕ್ರಮ, ಅಭಿನಂದನೆ ಅಂತ ಇಟ್ಕೊಂಡಿದ್ದೀವಿ.
ಬಾಲಾಜಿ ಥಿಯೇಟ್ರ್ ಪಕ್ಕದ್ದಾ?
ಸರ್, ಬಾಲಾಜಿ ಆಡಿಟೋರಿಯಂ ಇದೆ,
ಹಿಂದ್ಗಡೆ auditorium, banquet hall, banquet hall.
ಬ್ಯಾಕೆಟ್.
ಅಲ್ಲಿ ಕಾರ್ಯಕ್ರಮ ಮಾಡ್ತಾರೆ
ಎಷ್ಟು ಜನ ಸೇರ್ಬೋದು?
ಸರ್. ನಮ್ಮ ಅಂದಾಜು ಒಂದು 2000 ಜನ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ನಮ್ಮದು ಇರುವಂಥದ್ದು 400 ಸೊಸೈಟಿಗಳು ಬರ್ತವೆ ಸರ್. ನಮ್ಮ ಇದಕ್ಕೆ ಹೆಚ್ಚು ಕಡಿಮೆ ವಿಧಾನಸಭಾ ಕ್ಷೇತ್ರಕ್ಕೆ 400 ಸೊಸೈಟಿಗಳು ಬರ್ತವೆ. 400 ಸೊಸೈಟಿಯಿಂದ ಒಂದು 5-5 ಜನ ನಮ್ಮ ಕಾರ್ಯಕರ್ತರುಗಳು, ನಾವೇನೋ ಪಕ್ಷ ರಾಜಕೀಯವಾಗಿ ಮಾಡ್ತಾ ಇಲ್ಲ, ಇದನ್ನು ಪಕ್ಷಾತೀತವಾಗಿ ಮಾಡ್ತಾ ಇರೋಂಥ ಕಾರ್ಯಕ್ರಮ. ಹಾಗಾಗಿ ಒಂದು 2000 ಜನ ಸೇರ್ತಾರೆ ಅಂತ ಅಂದಾಜು.